ಸರ್, ಇಲ್ಲಿ ಮೊದಲನೇ ಗಮನಿಸಬೇಕಾಗಿರೋದು ಆರ್ ಸಿ ಬಿ ತಂಡ ಅನ್ನೋದು ಸರ್ಕಾರದಿಂದ ಅಥವಾ ಕರ್ನಾಟಕನ ಪ್ರತಿನಿಧಿಸುವಂಥ ಒಂದು ತಂಡ ಅಲ್ಲ. ಅದು ಮದ್ಯ ಮಾರಾಟಗಾರ ಸಂಸ್ಥೆಯ ಸಂಸ್ಥೆಯವರು ಖರೀದಿ ಮಾಡಿದಂಥ ಆಟಗಾರರು ಆಟಗಾರರಿಂದ ರಚನೆ ಆಗಿರ್ತಕ್ಕಂಥ ಖಾಸಗಿ ತಂಡ. ಆ ತಂಡ ಒಂದು ಪಂದ್ಯಾವಳಿಯಲ್ಲಿ ಪ ಅಂತಿಮ ಪಂದ್ಯಾವಳಿಯಲ್ಲಿ ಗೆಲುವು ಸಾಧಿಸೋದನ್ನ ಕಾರಣಕ್ಕೆ ಅಭಿಮಾನಿಗಳು ಸಂಭ್ರಮ ಪಟ್ಟಿರೋದು ಅದು ವೈಯಕ್ತಿಕ ವಿಚಾರ. ಸೊ ಹಾಗಾಗಿ ಅಂಥ ತಂಡವನ್ನು ಸರ್ಕಾರದ ರಕ್ಷ ಸನ್ಮಾನ ಮಾಡುವಂಥದ್ದು ಸೂಕ್ತ ಅಲ್ಲ. ಯಾಕೆಂತೇಳಿದ್ರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ವಿಚಾರ ಅಲ್ಲ. ಆದರೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಧಕರಿದ್ದಾರೆ. ಅಂಥವ್ರಿಗೆ ಕರೆದು ಉದಾಹರಣೆಗೆ ಹೇಳಬೇಕು ಅಂದರೆ ಈಗ ಅನಂತ್ ನಾಗ್ ಅವ್ರಿಗೆ ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಬಂತು. ಅಂಥವ್ರನ್ನ ಕರೆದು ಸನ್ಮಾನ ಮಾಡೋಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಅದು ಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಸಮಯಾವಕಾಶ ಇಲ್ಲ. ಆದರೆ ಈ ಆರ್ ಸಿ ಬಿ ತಂಡವನ್ನು ದಿಢೀರ್ ಅಂತೇಳಿ ಸನ್ಮಾನ ಮಾಡೋ ನಿರ್ಧಾರನ ಕೈಗೊಂಡು ಒಂದು ನಿರ್ಲಕ್ಷ್ಯ ಮಾಡೋದ್ರಿಂದ ಕಾರಣದಿಂದಲೇ ಇನ್ನೇನೆ ಹನ್ನೊಂದು ಜನ ಸಾವಿಗೆ ಕಾರಣ ಆಗಿರೋಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಮಂಡಳಿಯವರು ಒಂದು ವಿಜಯೋತ್ಸವ ಕಾರ್ಯಕ್ರಮ ಮಾಡಿದರು. ಸೊ ಒಬ್ಬ ಅಲ್ಲೇ ಹೋಗಿ ಸರ್ಕಾರದಿಂದ ಬಹುಶಃ ಮಾಡೋ ಹಾಗಿದ್ರೆ ಸೊ ಅಲ್ಲೇ ಹೋಗಿ ಸನ್ಮಾನ ಮಾಡುವಂಥ ಇದು ಮಾಡ್ಬೋದಾಯಿತು, ಅಥವಾ ಬೇರೆ ಮತ್ತೊಂದು ದಿನ ಮಾಡ್ಬೋದಾಯಿತು. ಆದರೆ ಒಂದೇ ದಿವಸದಲ್ಲಿ ಎರಡು ಕಡೆ ಕಾರ್ಯಕ್ರಮ ಮಾಡಿ ಒಂದು ದಿಢೀರಂತ ಅಂದರೆ ದುಡುಕಿನಿಂದ ನಿರ್ಧಾರ ಮಾಡೋದ್ರಿಂದ ಸೊ ಪೊಲೀಸ್ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗದೆ ಸೊ ಲಕ್ಷಾಂತರ ಜನ ಅಲ್ಲಿ ಸೇರೋದ್ರಿಂದ ಕಾಲು ತುಳಿತ ಉಂಟಾಗಿ ಹನ್ನೊಂದು ಜನ ಅಮಾಯಕರು ಸತ್ತಿರೋದು. ಇದಕ್ಕೆ ಮೂಲ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಕರ್ನಾಟಕ ರಾಜ್ಯ ಮಂಡಳಿ ಪದಾಧಿಕಾರಿಗಳು ಮತ್ತು ಆರ್ ಸಿ ಬಿ ತಂಡದ ಒಂದು ಮಾಲೀಕರು ಕೂಡ ಕಾರಣ ಆಗ್ಬೋದು. ಈ ಹಿನ್ನೆಲೆಯಲ್ಲಿ ಭಾರತ ನ್ಯಾಯ ಸಮಿತಿಯ ಕಲಂ ನೂರ ಆರು ಅಡಿ ಪ್ರಕಾರ ವಿರೋಧ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಿ ಅಂತೇಳಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ನಿರೀಕ್ಷಕರಿಗೆ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ D G P D G P ಅವರಿಗೆ ಮತ್ತು ಪ ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ನಾನು ನೋಂದಾಯಿತ ಅಂಚೆ ಮೂಲಕ ಮತ್ತು ಈ ಮೂಲಕ ಸೊ ದೂರರ್ಜಿನ ಕೊಟ್ಟಿದ್ದೀನಿ. ಮನೆ ಉಚ್ಚ ನ್ಯಾಯಾಲಯದವರಿಗೆ ಈ ಒಂದು ಸಾ ಗ ಸಾರ್ವಜನಿಕ ದುರಂತ ಆಗಿರೋದ್ರಿಂದ ಒಂದು ಸಾರ್ವಜನಿಕ ಹಿತಾಸಕ್ತಿ ದಾಖಲೆ ಮಾಡಿಕೊಂಡು ವಿಚಾರಣೆ ಮಾಡಬೇಕು ಅಂತ ಕೂಡ ಮನವಿ ಮಾಡ್ಕೊಂಡಿದ್ದೀನಿ. ಸರ್, ಒಬ್ಬ ಆರೋಪಿ ಒಬ್ಬ ಆರೋಪಿಯ ನೇಮಕ ಮಾಡುವಂಥ ಒಂದು ವಿಚಾರಣಾಧಿಕಾರಿ ಎಷ್ಟರ ಮಟ್ಟಿಗೆ ವಿಚಾರಣೆ ಮಾಡಿ ಒಬ್ಬ ಮುಖ್ಯಮಂತ್ರಿ ವಿರುದ್ಧನೇ ದೂರು ಕೂಡ ಅಲ್ಲ ವರದಿ ಕೊಡೋಕ್ಕೆ ಸಾಧ್ಯ ಅನ್ನೋದು ಈಗಾಗಲೇ ಮೂಡ ಪ್ರಕರಣ ನಾವು ಗಮನಿಸಿದ್ದೀವಿ. ಸೊ ಹಾಗಾಗಿ ಅವರೆಲ್ಲ ಕ ಜನರ ಕಣ್ಣೊರೆಸೋ ತಂತ್ರ ಇದು ಮಾಡಿ ಮಾಡಿದ್ದಾರೆ. ಸೊ ತನಿಖೆ ಮಾಡಿದ ನಂತರ ಪ್ರಕರಣ ದಾಖಲು ಮಾಡಬೇಕು ಅಂತೇನಿಲ್ಲ. ಕಾನೂನು ಪ್ರಕಾರ ಮೊದಲು ಪ್ರಕರಣ ದಾಖಲು ಮಾಡಬೇಕು, ಆನಂತರ ತನಿಖೆ ಮಾಡಬೇಕು. ಇವ್ರು ಯಾಕೆ ಮೊದಲು ತನಿಖೆ ಮಾಡಬೇಕು ಅಂತ ಹೇಳ್ತಾರೆ? ಅಂದರೆ ಹದಿನೈದು ದಿವಸ ಸಮಯಾವಕಾಶ ಕೊಡ್ತಾರೆ. ಈ ಮೇಲ್ನೋಟಕ್ಕೆ ಸ್ಪಷ್ಟ ಕಂಡು ಬರ್ತದೆ ಆ ಒಂದು ದುಡುಕಿನ ನಿರ್ಧಾರದಿಂದ ಮತ್ತು ನಿರ್ಲಕ್ಷ್ಯ ಧೋರಣೆಯಿಂದ ಈ ಒಂದು ದುರಂತ ನಡೆದು ಸ್ಪಷ್ಟವಾಗಿ ಇಡೀ ರಾಜ್ಯ ಜನಕ್ಕೆ ಗೊತ್ತಿರೋಂಥದ್ದು. ಒಬ್ಬ ಮುಖ್ಯಮಂತ್ರಿ ಗೊತ್ತಾಗಲ್ವ? ಅದಕ್ಕೊಬ್ಬ ಅಧಿಕಾರಿ ನೇಮಕ ಮಾಡಿ ವರದಿ ತಗೊಳ್ಳೋ ಅಗತ್ಯ ಇದೆಯಾ? ಹಾಗಾಗಿ ಇದು ಒಂದು ಕಣ್ಣೊರೆಸೋ ತಂತ್ರ. ಅವ್ರು ಏನೇ ಮಾಡಿದ್ರು ಕೂಡ ಸೊ ನಾನು ಕಾನೂನು ಹೋರಾಟ ಮಾಡೋ ನಿರ್ಧಾರ ಮಾಡಿದ್ದೀನಿ. ಈ ಒಂದು ದುರಂತಕ್ಕೆ ಕಾರಣ ಆಗಿರೋಂಥವ್ರಿಗೆ ಶಿಕ್ಷೆ ಕೊಡಿಸುವಂಥ ಎಲ್ಲ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ. ಸರ್, ಈ ಮುಕ್
ನೇರವಾಗಿ C M D C M.
ಸರ್, ಇಲ್ಲಿ ಮುಖ್ಯವಾಗಿ ಗಮನಿಸುವ ಇಡೀ ರಾಜ್ಯ ಜನಕ್ಕೆ ಗೊತ್ತಿರೋಂಥ ವಿಚಾರ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂದರ್ಭದಲ್ಲಿ ದಿಢೀರ್ ಅಂತೇಳಿ ಅವರು ವಿಧಾನಸೌಧದ ಮೆಟ್ಟಲ ಮೇಲೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿರೋಂಥದ್ದು. ಸೊ ಹೀಗಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದಂಥ ಪೊಲೀಸ್ ಅಧಿಕಾರಿಗಳು ಅಥವಾ ಅಲ್ಲಿ ನಿಯೋಜನೆಗೊಳ್ಳಬೇಕಾಗಿದ್ದಂಥ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಧಾನಸೌಧ ಇದಕ್ಕೆ ಬಂದಿದ್ದರಿಂದ ಅಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಕೊರತೆ ಕಾ ಉಂಟಾಗಿರೋದ್ರಿಂದ ಸೊ ಜನರ ನೂಕು ನುಗ್ಗಲು ಉಂಟಾಗಿ ಅಲ್ಲಿ ಸಾವು ಸಂಭವಿಸಿರೋದು. ಅಂದರೆ ಸ್ಪಷ್ಟ ಗೊತ್ತಾಗುತ್ತೆ, ಸರ್ಕಾರದಿಂದ ಏನು ಈ ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಈ ಒಂದು ಯೋಜ ಕಾರ್ಯಕ್ರಮದಿಂದಲೇ ಅಲ್ಲಿ ದುರಂತ ಸಂಭವಿಸೋದು ಸ್ಪಷ್ಟ ಗೊತ್ತಾಗಿದೆ. ಹಾಗಾಗಿ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕಾರಣ ಸ್ಪ ಅಲ್ಲಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಸರ್, ಈಗ ಪೊಲೀಸರೇ ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಸೊ ಪೊಲೀಸರು ತನಿಖೆ ಮಾಡಿದ್ರೆ ಈಗ ಅನಿವಾರ್ಯವಾಗಿ ಮಾನ್ಯ ನ್ಯಾಯಾಲಯದ ಮೂಲಕ ಒಂದು ಪ್ರಕರಣ ದಾಖಲು ಮಾಡಿಸುವಂಥ ಪ್ರಯತ್ನ ನಾನು ಮಾಡಬೇಕಾಗುತ್ತೆ. ಸರ್, ಅದೇ ಸರ್, ಈಗ ಮುಖ್ಯಮಂತ್ರಿ ನೇತೃತ್ವದಲ್ಲೇ ಗುಪ್ತಚರ ಇಲಾಖೆ ಕೆಲಸ ಮಾಡುವಂಥದ್ದು. ಸೊ ಆರ್ ಸಿ ಬಿ ತಂಡ ಗೆದ್ದಂಥ ಸಂದರ್ಭದಲ್ಲಿ ಮಧ್ಯರಾತ್ರಿ ಸಂದರ್ಭದಲ್ಲೇ ಸಮಯದಲ್ಲೇ ಲಕ್ಷಾಂತರ ಜನ ರಾಜ್ಯಾದ್ಯಂತ ಬೀದಿಗೆ ಇಳಿದು ಸಂಭ್ರಮಾಚರಣೆ ಮಾಡಿ ಸ್ಪಷ್ಟವಾಗಿ ಅವ್ರ ಮಾಹಿತಿ ಇದೆ. ಆ ಒಂದು ಖುದ್ದಾಗಿ ಅವರೇ ಸಂಭ್ರಮಾಚರಣೆ ಮಾಡ್ತಾ ಸಂದ ವ್ಯಕ್ತಿಗಳು ಸರ್ಕಾರದಿಂದ ಅಥವಾ ಬೇರೆ ಯಾವುದೇ ಒಂದು ಸಂಘಟನೆಯಿಂದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಅಂಥ ಲಕ್ಷಾಂತರ ಜನ ಸೇರೇ ಸೇರ್ತಾನೆ ಸಮ ವಿಚಾರ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿದ್ರೂ ಕೂಡ ಆ ಒಂದು ಜ ಸಂಭ್ರಮಾಚರಣೆಯ ಒಂದು ರಾಜಕೀಯ ಲಾಭವನ್ನು ಪಡೆಯೋ ದುರುದ್ದೇಶದಿಂದ ಸರ್ಕಾರನ ಸನ್ಮಾನ ಮಾಡಬೇಕು ಅಂತೇಳಿ ಒಂದು ದುಡು ದಿಢೀರ್ ನಿರ್ಧಾರ ಕೈಗೊಂಡು ಈ ಈ ಒಂದು ದುರಂತಕ್ಕೆ ಕಾರಣರಾಗಿದ್ದಾರೆ. ಸರ್, ಏನಲ್ಲ, ಈಗ ಮೇಲ್ನೋಟಕ್ಕೆ ಈ ದುರಂತಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಕರ್ನಾಟಕ ರಾಜ್ಯ ಕ್ರಿಕೆಟ್ ಮಂಡಳಿಯ ಪದಾಧಿಕಾರಿಗಳು ಮತ್ತು ಆರ್ ಸಿ ಬಿ ತಂಡದ ಮಾಲೀಕರು ಕಾರಣ ಸ್ಪಷ್ಟವಾಗಿ ತಿಳಿ ಬಂದಿರಲ್ಲ, ಅವ್ರ ವಿರುದ್ಧ ಪ್ರಕರಣ ದಾಖಲು ಮಾಡಬೇಕು. ಮತ್ತು ಇಲ್ಲಿ ನೋಡಿ, ಇಡೀ ದೇಶಕ್ಕೆ ಒಂದೇ ಕಾನೂನು ಇರೋದು. ಅದೇ ಆಂಧ್ರದಲ್ಲಿ ಅಲ್ಲು ಅರ್ಜುನ್ ಬರೀ ಒಂದು ಚಿತ್ರಮಂದಿರಕ್ಕೆ ಬಂದರು ಅನ್ನೋ ಕಾರಣಕ್ಕೆ ಒಬ್ಬ ವ್ಯಕ್ತಿ ತುಳಿದು ಸತ್ತೋದ್ರು ಅನ್ನೋ ಕಾರಣಕ್ಕೆ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿ ಅವ್ರನ್ನ ಬಂಧಿಸೋದಕ್ಕೆ ಪ್ರಯತ್ನ ಮಾಡಿದ್ದು. ಇಲ್ಲಿ ಉದ್ದೇಶಪೂರ್ವಕವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ದುಡ ಒಂದು ದುಡುಕಿನ ನಿರ್ಧಾರ ಮಾಡಿ ನಿರ್ಲಕ್ಷ್ಯವನ್ನು ತೋರಿಸಿ ಹನ್ನೊಂದು ಜನರ ಸಾವಿಗೆ ಕಾರಣ ಆಗಿರೋಂಥದ್ದು. ಇದುವರೆಗೂ ಒಂದು ಪ್ರಕರಣ ದಾಖಲು ಮಾಡಿಲ್ಲ. ಸೊ ನನಗೆ ಬಂದಿರೋ ಪ್ರಕಾರ ಮಾಹಿತಿಯ ಪ್ರಕಾರ ಯು ಡಿ ಆರ್ ಪ್ರಕರಣ ದಾಖಲು ಮಾಡಿರೋದು. ಸೊ you D R ಅಂದರೆ ಅದು ಅನುಮಾನಾಸ್ಪದ ಸಾವಿಗೆ ಸಹ ದಾಖಲು ಮಾಡೋಂಥದ್ದು. ಇಲ್ಲಿ ಈ ನಿರ್ಲಕ್ಷ್ಯದ ಸಾವು ಸಂಬಂಧ ಸ್ಪಷ್ಟ ಗೊತ್ತಾಗಿದೆ. ಹಾಗಾಗಿ ಯು ಡಿ ಆರ್ ದಾಖಲು ಮಾಡೋದು ಕೂಡ ಕಾನೂನು ಬಾಹಿರ. ಇಲ್ಲಿ ಪ್ರಕರಣ ಮುಚ್ಚಾಕುವಂಥ ಪ್ರಯತ್ನವನ್ನು ಈಗಾಗಲೇ ಮಾಡಿರೋದಕ್ಕೆ ಇದೆಲ್ಲ ಅಲ್ಲಿ ಕಂಡುಬರ್ತದೆ. ಹಾಗಾಗಿ ಕಾನೂನು ಪ್ರಕಾರ ಈಗ ಪೊಲೀಸ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀನಿ. ಅವ್ರು ಕ್ರಮ ಕೈಗೊಳ್ಳೋದಾದರೆ ಮಾನ್ಯ ನ್ಯಾಯಾಲಯದ ಮೂಲಕ ಪ್ರಕರಣ ದಾಖಲಿಸುವಂಥ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ.